ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದೊಂದು ಹೆಜ್ಜೆ, ಒಂದೊಂದು ಮಾತು, ಒಂದೊಂದು ನುಡಿ, ನಾವು ಏನ್ ಬಯಸ್ತಾ ಇದೀವಿ, ಏನ್ ಮಾತಾಡ್ತಾ ಇದೀವಿ, ಏನಕ್ಕೆ ಏನ್ ಕನೆಕ್ಷನ್ ಇದೆ, ಏನ್ ತಪ್ಪಾಗ್ತಾ ಇದೆ, ನಮ್ಮಿಂದ ಇನ್ಯಾರಿಗ್ ತೊಂದ್ರೆ ಆಗ್ತಾ ಇದೆ, ನಮ್ಮ ಜೀವನ ಏನು, ನಾವು ಆಡೋ ಒಂದೊಂದು ಮಾತು ನಮ್ಮ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ನಮ್ಮ ಮಕ್ಕಳು ಈ ರೀತಿ ಈ ಒಂದು ಸ್ಥಿತಿಗೆ ಅವ್ರು ಈ ರೀತಿ ನಡ್ಕೊಳ್ಳೋದಕ್ಕೆ ಆ ಹಠಕ್ಕೋ ಕೋಪಕ್ಕೋ ಬೇರೆ ಅಭ್ಯಾಸಗಳಿಗೆ ಬಲಿಯಾಗೋದಕ್ಕೂ ತಂದೆ ತಾಯಿನೇ ಕಾರಣ ಅಂತ ಒಂದು ಸಲ ಯೋಚನೆ ಮಾಡೋದಿಲ್ಲ. ತಾವೆಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರು ಸಹ ಮನೆಯಲ್ಲಿ ಇಂಥ ಘಟನೆಗಳು ನಡೀತಾನೆ ಇರುತ್ತೆ ಅನ್ನೋದಾದ್ರೆ ಪರಿಸ್ಥಿತಿಯನ್ನ ಸುಧಾರಿಸ್ಬೇಕು. ಅಂದ್ರೆ ಮನಸ್ಥಿತಿಯನ್ನ ಸರಿ ಮಾಡ್ಕೊಂಡು ಪರಿಸ್ಥಿತಿಯನ್ನ ಸುಧಾರಿಸಿದ್ರೆ ಅವರು ಸ್ಥಿತಿಯಲ್ಲಿ ಇರ್ತಾರೆ, ಅಂದ್ರೆ ಸ್ಥಿತಪ್ರಜ್ಞರಾಗಿರ್ತಾರೆ. ಅಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ಬೇಕು ತಂದೆ ತಾಯಿ ಮನೆಯಲ್ಲಿ. ಮಕ್ಕಳನ್ನ ಅರ್ಥ ಮಾಡ್ಕೋಬೇಕು, ಮಕ್ಕಳನ್ನ ಅರ್ಥ ಮಾಡ್ಕೋಬೇಕು. ಅವಾಗ್ಲೂ ಮಕ್ಕಳ ಮನಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕು. ಅವರ ಯಾವ ದಾರಿನಲ್ಲಿ ಹೋಗ್ತಾ ಇದ್ದಾರೆ, ನಮ್ಮ ಮಾತೇ ಕೇಳಲ್ಲ ಅನ್ನೋರೆಲ್ಲರೂ ಸಹ ಮಕ್ಕಳ ಮನಸ್ಸನ್ನು ಒಂದ್ಸಲ ಅರ್ಥ ಮಾಡ್ಕೋಬೇಕು. ಯಾತಕ್ಕೆ ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ಬೇಕು, ಏನಾಗ್ತಿದೆ ಅವ್ರ ಜೀವನದಲ್ಲಿ, ಏನ್ ತೊಂದ್ರೆ ಆಗ್ತಾ ಇದೆ, ಒಂದ್ ನಾಲ್ಕು ಮಾತಾಡಿ ಸಮಾಧಾನವಾಗಿ ಅವ್ರು ಕೂತ್ಕೊಂಡು, ಅವ್ರು ಬಾಯ್ ಬಿಡಲ್ಲ, ಅವ್ರು ಹೇಳಲ್ಲ, ಬೇಡ ಅಂತಾನೆ ಹೇಳ್ತಾರೆ, ನೀವು ಬರ್ಬೇಡಿ ಅಂತ ಹೇಳ್ತಾರೆ, ನಿಮ್ಮನ್ ಕಂಡ್ರೆ ಆಗಲ್ಲ ಅಂತಾರೆ, ನಿಮ್ಮನ್ ಕಂಡ್ರೆ ಕೋಪ ಬರುತ್ತೆ ಅಂತ ಅಂತಾರೆ, ನೀವ್ ಹೇಳಿದ್ ನಾವು ಕೇಳಲ್ಲ ಅಂತಾರೆ, ಎಲ್ಲವನ್ನು ಅಂತಾರೆ. ತಂದೆ ತಾಯಿ ಅದನ್ನ ಬೇಜಾರ್ ಮಾಡ್ಕೊಳ್ಬಾರ್ದು, ಅದನ್ನ ಸೀರಿಯಸ್ ಆಗಿ ತಗೊಂಬಾರ್ದು, ನಮ್ಮನ್ನ ಆ ತರ ಅಂದ್ಬಿಟ್ರಲ್ಲ ಅಂತ. ಅದಕ್ಕೆ ಕಾರಣ ಏನು ಅಂತ ಕಂಡಿಡಿಬೇಕು. ಆ ರೀತಿ ಮಕ್ಕಳು ಹೇಳ್ಬೇಕಾದ್ರೆ ಕಾರಣ ಇದ್ದೇ ಇರುತ್ತಲ್ವಾ. ಅದು ಹೊರಗಡೆ ಆಗಿರ್ತಕ್ಕಂಥ ತೊಂದ್ರೆಗಳ ಅಥವಾ ಮನೆಯಲ್ಲಿ ಆಗಿರ್ತಕ್ಕಂಥ ತೊಂದ್ರೆಗಳ ಅಥವಾ ಅವರ ಮಾನಸಿಕ ಸ್ಥಿತಿನ ಯಾವುದನ್ನ ಅವ್ರ ತಲೆಯಲ್ಲಿ ಇಟ್ಕೊಂಡಿದ್ದಾರೆ, ಏನಕ್ಕೆ ಈ ತರ ನಡ್ಕೊಳ್ತಾ ಇದ್ದಾರೆ, ಅವ್ರ ಆ ರೀತಿ ಅಷ್ಟು ಹೇಳ್ಬೇಕಾದ್ರೆ ಅವ್ರ ಮನಸ್ಸು ಇನ್ನೆಷ್ಟು ನೊಂದ್ಕೊಂಡಿರುತ್ತೆ, ಅಥವಾ ಅವ್ರ ತಪ್ಪು ಕಲ್ಪನೆನಲ್ಲಿ ಬದುಕ್ತಾ ಇರಬಹುದು, ಘಟನೆಗಳನ್ನ ತಪ್ಪಾಗಿ ಅರ್ಥೈಸ್ಕೊಂಡಿರಬಹುದು. ಸೂಕ್ಷ್ಮ ಮತಿಗಳಾಗಿರ್ತಾರೆ ಮಕ್ಕಳು, ಸೂಕ್ಷ್ಮವಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಅವರನ್ನ ಹೊಡೆಯೋದು, ಬೈಯೋದು, ಅನುಮಾನ ಪಡೋದು, ಅವ್ರ ಮೇಲೆ ರೇಗಾಡೋದು, ಪದೇ ಪದೇ ಅವ್ರನ್ನ ಹೀಯಾಳ್ಸೋದು, ಅವ್ರು ಮಾಡೋ ಕೆಲಸದಲ್ಲಿ ಎಲ್ಲದ್ರಲ್ಲೂ ತಪ್ಪು ಹುಡುಕೋದು, ಅಥವಾ ಏನಾದ್ರೂ ಅಂದು ಅಂದು ಅವ್ರನ್ನ ದೂರ ಮಾಡ್ಕೊಳ್ಳೋದು, ಅಥವಾ ಎಷ್ಟೋ ಜನ ತಂದೆ ತಾಯಿಯರು ಮಕ್ಕಳನ್ನ ಹುಟ್ಟಿದ್ದೇ ತಪ್ಪು ಅಂದ್ಬಿಟ್ಟಿರ್ತಾರೆ ಮಕ್ಕಳ ಹತ್ರ. ನೀವು ಹುಟ್ಟಿದ್ದೇ ಒಂದ್ ಶಾಪ ಅಂತಾನೋ, ನೀವು ಹುಟ್ಟಿದ್ರಿಂದನೇ ಈ ತರ ಕಷ್ಟ ಬಂತು ಅಂತಾನೋ ಏನೋ ಒಂದು ಮಕ್ಕಳನ್ನ ಸೂಕ್ಷ್ಮವಾಗಿ ಅಂದ್ಬಿಟ್ಟಿರ್ತಾರೆ.
ಆ ಮಕ್ಕಳು ಚಿಕ್ಕ ಬೆಳೆಯುವಂತ ವಯಸ್ಸಿನಲ್ಲಿ ಆ ತರದ ಮಾತುಗಳನ್ನ ಕೇಳ್ತಾ ಕೇಳ್ತಾ ಮಕ್ಕಳು ತುಂಬಾ ನೊಂದ್ಕೊಂಡ್ಬಿಟ್ಟಿರ್ತಾರೆ, ಅದನ್ನ ತಲೆಗೆ ಹಚ್ಕೊಂಡ್ಬಿಟ್ಟಿರ್ತಾರೆ, ತುಂಬಾ ತಲೆಗೆ ಹಾಕೊಂಡ್ಬಿಟ್ಟು ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರು ಓದೋದ್ರ ಕಡೆ ಗಮನ ಕಡಿಮೆ ಆಗ್ಬಿಡುತ್ತೆ, ಅವ್ರ ನಗು ಮಾಯ ಆಗ್ಬಿಡುತ್ತೆ, ಊಟ ತಿಂಡಿ ಕಡಿಮೆ ಮಾಡ್ಬಿಡ್ತಾರೆ, ಅವರ ಆಗು ಹೋಗುಗಳನ್ನ ತಂದೆ ತಾಯಿ ಹತ್ರ ಹೇಳ್ಕೊಳ್ಳೋದಿಲ್ಲ. ಹೇಳ್ಕೊಂಡು ತಂದೆ ತಾಯಿಗೆ ಒಂದೊಂದ್ಸಲ ಸಮಯನೇ ಇರೋದಿಲ್ಲ, ಅದೆಲ್ಲ ಕಾಮನ್ ಅಂತ ಬಿಟ್ಟಾಕ್ಬಿಡ್ತಾರೆ. ಹೇಳೋದಕ್ಕೆ ಟೈಮ್ ಇರೋದಿಲ್ಲ, ಯಾಕಂದ್ರೆ ಕೆಲಸದ ಒತ್ತಡಗಳು ತಂದೆ ತಾಯಿಗೆ. ಮಕ್ಳು ಏನೋ ಹೇಳ್ತಾ ಇದ್ರೆ ಸ್ವಲ್ಪ ಸುಮ್ನೆ ಇರು ಅಂತ ಅಂದ್ಬಿಡೋದು, ಅಯ್ಯೋ ಅದೆಲ್ಲ ನಡೀತಾನೆ ಇರುತ್ತೆ ಸಮಾಜದಲ್ಲಿ ಹಂಗೆ ಅಂತ ಅಂದ್ಬಿಡೋದು, ಅಥವಾ ಎಚ್ಚರವಾಗಿ ದುಡು ಅಂತ ಅಂದ್ಬಿಡೋದು. ಸೂಕ್ಷ್ಮವಾಗಿ ಯಾವುದನ್ನು ವಿವರಣೆ ಕೊಡದೆ, ಅವ್ರಿಗೆ ಅರ್ಥ ಮಾಡಿಸದೆ, ಅವ್ರಿಗೆ ಸಮಯವನ್ನ ಕೊಡದೆ ಇರೋದು ಸಹ ತುಂಬಾ ತುಂಬಾ ತಪ್ಪಾಗಿರುತ್ತೆ. ಎಲ್ಲದಕ್ಕೂ ನಮ್ಮ ಹತ್ರ ಸಮಯ ಇದೆ ಅನ್ನೋದಾದ್ರೆ ಮಕ್ಕಳ ಹತ್ರ ಸ್ವಲ್ಪ ಹೊತ್ತು ಕೂತು ಮಾತಾಡೋದಕ್ಕೂ ಸಮಯ ಇರ್ಬೇಕಲ್ಲ ತಂದೆ ತಾಯಿಗೆ. ಅವರು ಕೆಟ್ಟು ಹೋದ್ಮೇಲೆ, ಕೆಟ್ಟ ದಾರಿ ಹಿಡಿದ ಮೇಲೆ ಅವ್ರನ್ನ ಸರಿ ಮಾಡಕ್ ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಮನಸ್ಸು ಅಷ್ಟೊತ್ತಿಗೆ ಮಕ್ಕಳದ್ದು ವಿಚಲಿತ ಆಗ್ಬಿಟ್ಟಿರುತ್ತೆ, ತುಂಬಾ ನೊಂದ್ಕೊಂಡ್ಬಿಟ್ಟಿರ್ತಾರೆ. ಅದನ್ನ ಸರಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹೌದೋ ಇಲ್ವೋ ಅಂತ ತಂದೆ ತಾಯಿ ಯೋಚನೆ ಮಾಡ್ಬೇಕು. ಅದು ಅವರ ಎಕ್ಸಾಮ್ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ. ಅವರ ಜೀವನದಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾರೆ. ಆಗ ಓದೋಕ್ ಕುತ್ಕೊಂಡ್ರೆ ಏಕಾಗ್ರತೆ ಇರೋದಿಲ್ಲ, ಜ್ಞಾಪಕ ಶಕ್ತಿ ಕಡಿಮೆ ಆಗ್ತಾ ಇರುತ್ತೆ, ಪದೇ ಪದೇ ಹುಷಾರ್ ತಪ್ತಾ ಇರ್ತಾರೆ, ಯಾವುದೋ ಒಂದು ನೋವು ಅವ್ರನ್ನ ಕಾಡ್ತಾ ಇರುತ್ತೆ, ಹೇಳ್ಕೊಳಕ್ ಆಗದೆ ಇರ್ತಕ್ಕಂಥ ಸಂಕಟದಲ್ಲಿ ಯಾವುದನ್ನು ಇಷ್ಟಪಡೋದಿಲ್ಲ, ರೂಮಲ್ಲಿ ಒಬ್ಬರೇ ಇರ್ಬೇಕು ಅಂತ ಅನ್ಸುತ್ತೆ, ಓದಕ್ ಕುತ್ಕೊಂಡ್ರೆ ನಿದ್ದೆ ಬರ್ತಾ ಇರುತ್ತೆ. ಯಾರಾದ್ರೂ ಅವರನ್ನ ಪ್ರೀತಿಯಿಂದ ಮಾತಾಡಿಸಿದ್ರೆ ಅವ್ರ ಕಡೆ ಆಕರ್ಷಣೆ ಆಗ್ತಾ ಇರ್ತಾರೆ, ಅಂತವರ ಸಹವಾಸ ಬೇಕು ಅನ್ಕೊ ಅನ್ಕೊಳ್ತಾ ಇರ್ತಾರೆ. ಮನೆಯಿಂದ ಆಚೆ ಹೋದ್ರೆ ಸಾಕು, ಆಚೆ ಇದ್ರೆ ಸಾಕು ಅನ್ಕೊಳ್ತಾ ಇರ್ತಾರೆ. ಇಂತಹ ಸಂದರ್ಭಗಳೆಲ್ಲ ಸೃಷ್ಟಿಯಾಗಿದೆ ಎಲ್ಲಿಂದ? ಮನೆಯಿಂದನೇ. ಎಲ್ಲವನ್ನ ಕೊಡೋ ತಂದೆ ತಾಯಿ, ಅವ್ರಿಗೆ ಊಟ, ಬಟ್ಟೆ, ಒಳ್ಳೆ ಸ್ಕೂಲ್, ಒಳ್ಳೆ ಕಾಲೇಜ್ ಅಂತ ಎಲ್ಲವನ್ನ ಸೆಲೆಕ್ಟ್ ಮಾಡಿ ಕೊಡೋ ತಂದೆ ತಾಯಿ ಮಕ್ಕಳ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ, ಅವ್ರಿಗೆ ಏನ್ ಬೇಕು ಅನ್ನೋದ್ ಮಾತ್ರ ಅವ್ರು ತಿಳ್ಕೊಳ್ಳಲ್ಲ, ಅದನ್ನ ಕೊಡಲ್ಲ. ಮಕ್ಕಳಿಗೆ ಬೇಕಾಗಿರೋದು ಪ್ರೀತಿ, ಮಮತೆ, ವಾತ್ಸಲ್ಯ, ಅವರನ್ನ ನಾವ್ ಇಷ್ಟ ಪಡ್ತೀವಿ ಅನ್ನೋ ಒಂದು ಮಾತು, ಜೊತೆಗೆ ಅವರನ್ನು ಸಹ ನಾವು ಗೌರವದಿಂದ ನೋಡ್ತಾ ಇದ್ದೀವಿ ಅನ್ನೋ ಇದಿಷ್ಟನ್ನ ಪದೇ ಪದೇ ಹೇಳ್ಬೇಕು ಮಕ್ಕಳ ಹತ್ರ. ಜೊತೆಗೆ ಇನ್ನ ಒಂದು ಮಾತು ಹೇಳ್ಬೇಕು, ಅವ್ರು ಯಾವುದೇ ರೀತಿ ತೊಂದರೆ ಮಾಡ್ಕೊಳ್ಳಲ್ಲ, ಬೇಡವಾದದನ್ನ ಕಲಿಯಲ್ಲ ಅನ್ನೋ ನಂಬಿಕೆ ಇದೆ ಅನ್ನೋ ಮಾತನ್ನು ಯಾವಾಗ್ಲೂ ಹೇಳ್ಬೇಕು.
ಮಕ್ಕಳಿಗೆ ಇದನ್ನು ಪದೇ ಪದೇ ಹೇಳಿ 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 ತಲೆ ತುಂಬಿಸ್ಬೇಕು. ಅಪ್ಪ ಅಮ್ಮ ಎಷ್ಟ್ರ ಮಟ್ಟಿಗೆ ಅವ್ರನ್ನ ನಂಬುತ್ತಾ ಇದ್ದಾರೆ ಅನ್ನೋದು. ಕೆಲವು ಮಕ್ಳಂತೂ ಈ ರೀತಿ ಅಪ್ಪ ಅಮ್ಮ ನಂಬ್ತಾರೆ ಅನ್ನೋದನ್ನೇ ಬೇರೆ ತರ ಅದನ್ನ ಯೂಸ್ ಮಾಡ್ಕೊಳ್ತಾರೆ. ಅದು ಆ ಮಕ್ಕಳು ಅಷ್ಟೊಂದು ಟ್ಯಾಲೆಂಟ್ ಇರ್ತಾರೆ. ಆ ರೀತಿ ಹೇಳಿದ್ರು ಒಂಥರ ತಪ್ಪಾಗ್ಬಿಡುತ್ತೆ. ಆದ್ರೆ ತಂದೆ ತಾಯಿ ಪದೇ ಪದೇ ಆ ರೀತಿ ಹೇಳಿದ್ಮೇಲೆ ಒಂದು ಚೂರು ನಿಗಾ ಇಡ್ಬೇಕಾಗುತ್ತೆ. ಅದೇ ಅನುಮಾನ ಅಂತಲ್ಲ, ತಮ್ಮ ಮಕ್ಕಳನ್ನ ತಾವೇ ಅನುಮಾನ ಪಟ್ರೆ ಬೇರೆಯವ್ರನ್ನ ಹೆಂಗ್ ನೋಡ್ಕೊಂತಾರೆ ಮಕ್ಕಳು. ಈ ರೀತಿ ಮಕ್ಕಳು ಎಕ್ಸಾಮ್ ಅಲ್ಲಿ ಚೆನ್ನಾಗ್ ಬರಿಬೇಕು, ಈ ರೀತಿ ಯೋಚನೆಗಳೆಲ್ಲ ಬಿಡಬೇಕು, ನಮ್ಮ ಮಕ್ಕಳು ಟಾಪರ್ ಆಗ್ಬೇಕು, ಟೀಚರ್ಸ್ ಕೈನಲ್ಲಿ ಬೇಷ್ ಅನ್ನಿಸ್ಕೊಳ್ಬೇಕು, ನಮ್ಮ ಏನು ಬಂಧು ಬಳಗದವರ ಹತ್ರ ಸ್ನೇಹಿತರ ಹತ್ರ ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾರೆ ಅಂತ ಹೇಳ್ಕೊಳ್ಬೇಕು ಅನ್ನೋದಾದ್ರೆ ಮಕ್ಕಳ ಎಕ್ಸಾಮ್ ತಂದೆ ತಾಯಿಗೂ ದೊಡ್ಡ ಯೋಚನೆ, ದೊಡ್ಡ ಎಕ್ಸಾಮ್ ಆಗ್ಬಿಟ್ಟಿರುತ್ತೆ. ಅಂತಹ ಒಂದು ಯೋಚನೆಯನ್ನ ಕಡಿಮೆ ಮಾಡ್ಕೊಳ್ಬೇಕು. ಮಕ್ಕಳು ಎಕ್ಸಾಮ್ ಅಲ್ಲಿ ಚೆನ್ನಾಗ್ ಬರಿಬೇಕು, ಅವ್ರು ಓದಿದ್ದನ್ನ ಮರಿ ಮರಿದೆ ಅಲ್ಲಿ ಬರ್ದು ಬರಬೇಕು, ಜ್ಞಾಪಕದಲ್ಲಿ ಇರ್ಬೇಕು, ಅವ್ರಿಗೆ ಏಕಾಗ್ರತೆ ಇರ್ಬೇಕು ಓದ್ಬೇಕಾದ್ರೆ ಅನ್ನೋದಾದ್ರೆ ವಿಘ್ನೇಶ್ವರನನ್ನ ಯಾವಾಗ್ಲೂ ಪೂಜಿಸ್ಬೇಕು. ಅವರ ಪರವಾಗಿ ತಂದೆ ತಾಯಿಯಾದ್ರೂ ಪೂಜೆ ಮಾಡ್ಕೊಳ್ಬೇಕು. ಆ ಮಂತ್ರವನ್ನ ಹೇಳ್ಬೇಕು. ಓಂ ಗಂ ಗಣಪತಯೇ ನಮಃ ಅನ್ನೋ ಒಂದು ಪುಟ್ಟ ಮಂತ್ರವನ್ನ ಹೇಳೋದ್ರಿಂದ ಆ ಮಕ್ಕಳಲ್ಲಿ ಏಕಾಗ್ರತೆ ಬೆಳೆಯುತ್ತೆ. ಗಣೇಶನನ್ನ ಕಂಡ್ರೆ ಮಕ್ಕಳಿಗೂ ತುಂಬಾ ಇಷ್ಟ. ಅನ್ನೋ ಒಂದ್ ರೀತಿ ಫ್ರೆಂಡ್ ತರ ಗಣೇಶ ಅಷ್ಟೇ ಅದ್ಭುತವಾಗಿ ಜ್ಞಾನವನ್ನು ಕೊಡ್ತಕ್ಕಂಥವನು. ಮಹಾಭಾರತವನ್ನ ಬರೆಯೋದಿಕ್ಕೆ ವೇದವ್ಯಾಸರು ಗಣೇಶನನ್ನ ಕೂರಿಸ್ಕೊಳ್ತಾರೆ. ನಾನು ತುಂಬಾ ಫಾಸ್ಟ್ ಆಗಿ ಹೇಳ್ತಾ ಇರ್ತೀನಿ, ಬರಿತಾ ಹೋಗ್ಬೇಕು, ನಿಲ್ಲಿಸಬಾರ್ದು ಅಂತ ಹೇಳಿದಾಗ ಗಣೇಶ ನೀವು ಹೇಳಿ ನಾ ಬರಿತೀನಿ ಅಂತ ಹೇಳಿ ಕುತ್ಕೊಂಡು ಬರಿತಾ ಇರ್ತಾರೆ. ಅಂತಹ ಅದ್ಭುತವಾದ ಜ್ಞಾನ ಮಕ್ಕಳಿಗೆ ಬರೋದಕ್ಕೆ ಕಾರಣ ಆಗುತ್ತೆ ಈ ಒಂದು ಮಂತ್ರ. ತಪ್ಪದೆ ಪ್ರತಿಯೊಬ್ಬರೂ ಸಹ ಗಣೇಶನನ್ನ ಆರಾಧನೆ ಮಾಡುವಂತ ಮಕ್ಕಳಿಗೆ ಹೇಳ್ಬೇಕು, ಅಥವಾ ಅವರ ಪರವಾಗಿ ತಂದೆ ತಾಯಿನಾದ್ರೂ ಮಾಡ್ಬೇಕು. ಈ ಮಂತ್ರವನ್ನ ಪಠನೆ ಮಾಡ್ಬೇಕು, ಮಕ್ಕಳನ್ನ ನೆನೆಸ್ತಾ ನೆನೆಸ್ತಾ ಅವ್ರು ಚೆನ್ನಾಗಿ ಬರೀತಾರೆ ಅಂತ ಅನ್ಕೊಂಡ್ಬಿಟ್ಟು. ತುಂಬಾ ಸಿಂಪಲ್ ಅಲ್ವಾ ಇದೆಲ್ಲಾನು. ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಒದ್ದಾಡ್ತಾ ಇರ್ತಾರೆ ತಂದೆ ತಾಯಿ. ಅದ್ರ ಜೊತೆಗೆ ಮಕ್ಕಳಿಗೆ ಈ ಸ್ವಿಚ್ ವರ್ಡ್ ಅನ್ನ ಹೇಳ್ಬೇಕು, ಅವ್ರ ಕೈನಲ್ಲಿ ಹೇಳಿಸ್ಬೇಕು, ಅಥವಾ ತಂದೆ ತಾಯಿ ಅವ್ರ ಪರವಾಗಿ ಹೇಳ್ಬಹುದು. ಇದು ಎರಡು there two in one. ಇದೆಲ್ಲ ಮಕ್ಕಳು ಹೇಳಲ್ಲ ಅಂತಂದ್ರೆ ಹೇಳ್ಬೇಕು, ನಿಮ್ಗೆ ಏನು ಘಾಸೆ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ, ಇದನ್ನ ಪದೇ ಪದೇ ಹೇಳ್ಕೊಳ್ಳಿ. ಒಂದ್ ಇಪ್ಪತ್ತೆಂಟು ಸರಿನೋ, ಮೂವತ್ಮೂರ್ ಸರಿನೋ, ಐವತ್ನಾಲ್ಕು ಸರಿನೋ, ಅರವತ್ನಾಲ್ಕು ಸರಿನೋ, ನೂರ ಎಂಟು ಸಲ ನಿಮ್ಗೆ ಸಾಧ್ಯವಾದಷ್ಟು ಹೇಳ್ಕೊಳ್ಳಿ ಅಂತ ಮಕ್ಕಳಿಗೆ ತಿಳಿ ಹೇಳಿಸ್ಬೇಕು. ತುಂಬಾ ಚಿಕ್ಕದಾಗಿರುತ್ತೆ, ಅವ್ರಿಗೆ ಅದನ್ನ ಬರ್ಕೊಟ್ಬಿಡ್ಬೇಕು, ಬರ್ಕೊಡ್ಬೇಕು, ಅದನ್ನ ಹೇಳಿಸ್ತಾ ಹೋಗ್ಬೇಕು. ಜೊತೆಗೆ ಅದನ್ನ ಬರ್ದು ಅವ್ರ ಬ್ಯಾಗಲ್ಲೂ ಹೇಳ್ಬೋದು, ಅಥವಾ ಅವರ ಒಂದು ನೀರಿನ ಬಾಟ್ಲ ಮೇಲೆ ಇದನ್ನು ಸ್ವಿಚ್ ವರ್ಡ್ ಅನ್ನ ಬರಿಬಹುದು.
ಯಾಕಂದ್ರೆ ಅದು ಕಾಣಿಸ್ತಾ ಇರ್ಬೇಕು ಅವ್ರಿಗೆ. ಪದೇ ಪದೇ ಆ ಸ್ವಿಚ್ ವರ್ಡ್ ಕಾಣಿಸ್ತಾ ಇದ್ರೆ ಅವ್ರು ಅದನ್ನ ರಿಪೀಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಒಂದೆರಡ್ ಸಲ ಕುತ್ಕೊಂಡ್ ಮಕ್ಳ ಹತ್ರ ಹೇಳ್ಕೊಟ್ಬಿಟ್ಮೇಲೆ ಅದು ರಿಪೀಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಇದು ನೋಡು, ಇದು ಸಿಂಪಲ್ ಆಗಿ ಮಾಡ್ಕೋ, ನೀನ್ ತುಂಬಾ ಚೆನ್ನಾಗಿ ಬರೀತೀಯ ಎಕ್ಸಾಮ್ ಅಲ್ಲಿ ಅಂತ ಹೇಳಿದ್ರೆ ಯಾಕೆ ಮಕ್ಳು ಕೇಳಲ್ಲ? ಮಕ್ಳಿಗೂ ಅದೇ ಬೇಕಾಗಿರುತ್ತಲ್ವ. ಅಂದ್ರೆ ಅದ್ ಬರ್ದಿದ ತಕ್ಷಣ ಆಗ್ಬಿಡುತ್ತೆ ಅಂತಲ್ಲ, ಅವ್ರಿಗೆ ಆ ಏಕಾಗ್ರತೆ ಬರುತ್ತೆ, ಓದ್ಬೇಕು ಅನ್ನೋ ಮನಸ್ಸು ಬರುತ್ತೆ. ವಿಶ್ವಕ್ಕೆ ನಾವು ಆ ಸಂದೇಶವನ್ನ ಕೊಟ್ಟಾಗ ಅಲ್ಲಿಂದ ಒಂದು ಸ್ಫೂರ್ತಿ ಅನ್ನೋದು, ಉತ್ಸಾಹ ಅನ್ನೋದು ಮಕ್ಕಳಿಗೆ ಬಂದು ಅವ್ರು ಓದುವಂತ ಆಗ್ತಾರೆ. ಓದಿದ್ದು ನೆನಪಲ್ಲಿದ್ದಾಗ ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಬರೀತಾರಲ್ವ, ಒಂದ್ ಕಡೆ ಕೂತು ಓದ್ಬೇಕು ಅನ್ನೋ ಆಸೆನೂ ಬರುತ್ತಲ್ಲ. ಯಾಕೆ ಹೇಳಿಸ್ಬಾರ್ದು, ಯಾಕೆ ಮಾಡ್ಬಾರ್ದು? ಮಾಡಿ, ಖಂಡಿತವಾಗ್ಲೂ ಮಾಡಿದಾಗ ತುಂಬಾ ಚೆನ್ನಾಗಿ ಎಕ್ಸಾಮ್ ಅಲ್ಲಿ ರಿಸಲ್ಟ್ ಬರುತ್ತೆ. ಕಡಿಮೆ ಅಂಕಗಳನ್ನ ತೆಗೆಯುವಂತ ಮಕ್ಕಳು ಸಹ ಉತ್ತಮ ಅಂಕಗಳನ್ನ ತೆಗಿತಾರೆ. ಆದ್ರೆ ರಿಪೀಟ್ ಮಾಡ್ಬೇಕು, ಪದೇ ಪದೇ ರಿಪೀಟ್ ಮಾಡ್ಬೇಕು, ನಂಬಿಕೆಯಿಂದ ಹೇಳ್ತಾ ಹೋಗ್ಬೇಕು, ಪದೇ ಪದೇ ಹೇಳ್ತಾ ಹೇಳ್ಬೇಕು. ಆ switch word slow care victory charm, slow care victory charm ಅನ್ನೋ ಸ್ವಿಚ್ ವರ್ಡ್. ಈ ಸ್ವಿಚ್ ವರ್ಡ್ ಅನ್ನ ಮೂವತ್ಮೂರು ಸಲ ಹೇಳ್ಸಿ ಮಕ್ಳ ಕೈನಲ್ಲಿ. Slow care, S L O W ಒಂದು dash C A R E care victory V I C T O R Y dash charm C H A R M. ಇದೆಲ್ಲ ಕ್ಯಾಪಿಟಲ್ ಲೆಟರ್ ಅಲ್ಲಿ ಇರಬೇಕು, ದಪ್ಪಕ್ಷರಗಳಲ್ಲಿ ಇರಬೇಕು, ಯಾವುದು ಸಣ್ಣ ಅಕ್ಷರದಲ್ಲಿ ಇರಬಾರ್ದು. ಸ್ಲೋ ಕೇರ್ ವಿಕ್ಟರಿ ಚಾರ್ಮ್ ಇದನ್ನ ಹೇಳಿಸ್ಬೇಕು, ಅಥವಾ ಬರ್ದು ಆ ಪೇಪರ್ ಅನ್ನ ಬಾಟ್ಲಿಗೆ ಅಂಟಿಸಿ ಅಥವಾ ಬ್ಯಾಗ್ ಅಂಟಿಸಿ ಅಥವಾ ಅದನ್ನ ಬರ್ದು ಮಕ್ಕಳ ತಲೆದಿಂಬ ಹತ್ರ ಇಡಿ, ಅವ್ರು ಓಡಾಡೋ ಜಾಗದಲ್ಲಿ ಅದು ಕಾಣಿಸ್ಬೇಕು. ಒಂದು ಚಾರ್ಟ್ ಮಾಡಿ ರೂಮಲ್ಲಿ ತಗ್ಲಾಕ್ಬಿಡ್ಬೇಕು, ಸ್ಲೋ ಕೇರ್ ವಿಕ್ಟರಿ ಚಾರ್ಮ್ ಅಂತ ಹೇಳ್ಬಿಟ್ಟು. ಇದರಿಂದ ಮಕ್ಕಳು ಹೇಳ್ತಾ ಹೇಳ್ತಾ ಮಕ್ಕಳಿಗೆ ಒಂದು ಅದ್ಭುತವಾದ ಶಕ್ತಿ ಬರೋಕೆ ಶುರು ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದರಿಂದ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಇನ್ನೊಂದೇನಂತಂದ್ರೆ, ಮಕ್ಕಳು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ರೀಚ್ ಫಸ್ಟ್ ರ್ಯಾಂಕ್ ಡಿವೈನ್ ಅಂತ ಹೇಳ್ಬೇಕು. ರೀಚ್ ಫಸ್ಟ್ ರ್ಯಾಂಕ್ ಡಿವೈನ್ ಇದನ್ನ ರಿಪೀಟ್ ಮಾಡ್ತಾ ಹೇಳ್ಬೇಕು. ಕಡಿಮೆ ಅಂಕ ತೆಗ್ದಿರೋರು ಇದನ್ನ ಬೇಕಾದ್ರೆ ಮಾಡ್ಕೊಳ್ಳಿ, ಅಂದ್ರೆ ಆ ಲೆವೆಲ್ಗೆ ಅವ್ರು ಹೋದ್ಮೇಲೆ ಮಾಡ್ಕೊಂಡ್ರೆ ಒಳ್ಳೇದು. ಆದ್ರೆ ಸ್ಲೋ ಕೇರ್ ವಿಕ್ಟರಿ ಚಾರ್ಮ್ ಅನ್ನೋದನ್ನ ಪದೇ ಪದೇ ಉಚ್ಚಾರಣೆ ಮಾಡೋದ್ರಿಂದ ಯಾವ ಭಯ ಇಲ್ಲದೆ ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಮಾಡ್ತಾರೆ. ಓದಿರೋದು ನೆನಪಲ್ಲಿರುತ್ತೆ, ಮೇನ್ ನೆನಪಲ್ಲಿರ್ಬೇಕು, ಮತ್ತೆ ಓದ್ಬೇಕು ಅನ್ನೋ ಆಸೆ ಬರ್ಬೇಕು, ಕೂತ್ಕೊಂಡು ಓದಿರ್ಬೇಕು. ಇದೆಷ್ಟೂ ಕೆಲಸವನ್ನ ಅಲ್ಲಿ ಮಾಡಿಸುತ್ತೆ ಇದು. ಇದನ್ನ ತಂದೆ ತಾಯಿನೂ ಸಹ ಮಕ್ಕಳಿಗೆ ಊಟ ಮಾಡಿಸುವಾಗ, ಹಾಲ್ ಕೊಡುವಾಗ, ನೀರ್ ಕೊಡುವಾಗ, ಮಕ್ಕಳ ತಲೆ ಬಾಚ್ಬೇಕಾದ್ರೆ, ಅವರ ಬಟ್ಟೆ ಐರನ್ ಮಾಡ್ಬೇಕಾದ್ರೆ ತಂದೆ ತಾಯಿನೂ ಇದನ್ನ ಹೇಳ್ಬೇಕು. ಅವರ ಮುಖವನ್ನ ಕಲ್ಪಿಸ್ಕೊಂಡು ಮಕ್ಕಳಿಗೆ ಹೇಳ್ತಾ ಇದ್ದೀವಿ ಅಂತ ಅನ್ಕೊಂಡು ಅವರ ಮನಸ್ಸಿನಲ್ಲಿ ಇದನ್ನ ಹೇಳ್ಬಹುದು.
ನೋಡಿ ಎಷ್ಟು ಸುಲಭವಾಗಿರುತ್ತೆ ಇದು, ತುಂಬಾ ತುಂಬಾ ಸರಳವಾಗಿರ್ತಕ್ಕಂಥದ್ದು. ಆದ್ರೆ ಪದೇ ಪದೇ ಉಚ್ಚಾರಣೆ ಮಾಡುವಂಥದ್ದು. ಇದರಿಂದ ಆ ಒಂದು ವೈಬ್ರೇಷನ್ ಮಕ್ಕಳ ಹತ್ರವರೆಗೂ ಹೋಗುತ್ತೆ. ವಿಶ್ವಕ್ಕೆ ನಾವು ಯಾವತ್ತೂ ಸಹ ಈ ತರದ್ದು ಹೇಳಿದ್ಮೇಲೆ thank you ಹೇಳಲೇಬೇಕು, ಧನ್ಯವಾದಗಳನ್ನ ಹೇಳ್ಬೇಕು. Slow care victory charm thank you ಅಂತ ಹೇಳ್ಬೇಕು, thank you universe ಅಂತ ಹೇಳ್ಬೇಕು. ಅಂದ್ರೆ ವಿಶ್ವಕ್ಕೆ ಧನ್ಯವಾದಗಳು. ಇದನ್ನ ಹೇಳ್ತಾ ಹೇಳ್ತಾ ಅಲ್ಲಿಂದ ಒಳ್ಳೇದ್ ಆಗ್ತಾ ಇರುತ್ತೆ, ಒಳ್ಳೇದನ್ನ ಪಡ್ಕೊಳ್ತಾರೆ ಮಕ್ಕಳು, ನಿಜವಾಗ್ಲೂ ಒಳ್ಳೆ ಅಂಕಗಳನ್ನ ತೆಗಿತಾರೆ.